ಸ್ನೇಹಿತರೆ, ಬೆಳಗಿನ ಶುಭೋದಯ. ಮನುಷ್ಯನ ಆರೋಗ್ಯ ಎಷ್ಟು ಮುಖ್ಯನೋ, ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಯೋಗ ಬಹಳ ಮುಖ್ಯ ಅಂತ್ರಿ ಅಲ್ಲ? ಹಾಗೆ ಮನಸ್ಸಿನ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಸಂಗೀತ ಬಹಳ ಮುಖ್ಯ. ಇದು ನನ್ನ ಅನಿಸಿಕೆ. ಅದಕ್ಕೆ ನಾವು ಚಿಕ್ಕೋರಿದ್ದಾಗ ಸಂಗೀತನ ಹಾಡಬೇಕು, ಹಾಡು ಹಾಡಬೇಕು ಅಂತ ಅನ್ನಷ್ಟೇ ಅಂದ್ಕೊಂಡಿದ್ವಿ. ರಾಗ, ತಾಳ, ಶ್ರುತಿಯಿಂದ ಹಾಡಬೇಕು ಅನ್ನೋದು ಕಲ್ಪನೆ ಬರಲಿಲ್ಲ. ಅವಾಗ ನಮ್ಗೆ ಅವಕಾಶ ಕೂಡ ಇರಲಿಲ್ಲ. ಬಟ್ ಈಗ ನನಗೆ ಆ ಸರಸ್ವತಿ ಮಾತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಈ ಕ್ಲಾಸಿಗೆ ಹೊಂಟೇನಿ ರೀ. ನಾನು ಇವತ್ತು ರಾಗ, ಕಾಫಿ ರಾಗದ್ದು ಒಂದು ಆರೋಹಣ ಮತ್ತು ಅವರೋಹಣ ಹೇಳ್ತೀನಿ. ತಪ್ಪಾಗತ್ತೆ, ಯಾಕಂದ್ರೆ ನಾವು ಈ ಕ್ಲಾಸಿಗೆ ಹೊಂಟೇವಿ. ತಪ್ಪಿದ್ದಲ್ಲಿ ನಂಗೆ ಕಮೆಂಟ್ ಮಾಡಿರಿ. ಸೊ ನನಗೆ ತಿದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸಾ ಸಾ ರೇ ಗ ಮ ಪ ಧ ನಿ ಸಾ, ಸಾ ನಿ ಧ ಪ ಮ ಗ ರೇ ಸಾ. Thank you.